ಕೊನೆಯ ಮೇಲೆ.
ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟಿ ಎರಡು ತುಂಬಲು ಒಂದು ತುಂಬಲೇ ಇಲ್ಲ.
ಇದರ ಅರ್ಥ ಏನು ಗುರುಗಳೇ? ಒಂದು ಸಾಂಗ್ ಹೇಳ್ತಿದ್ರಿ ನೀವು, ಆ ಸಾಂಗ್ ಹೇಳ್ತೀರಾ?
ಯಾವುದು?
ಈಗ ಹೇಳ್ತಿದ್ರೆ ಮುಳ್ಳು ಕೊನೆಯ ಮೇಲೆ.
ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟಿ ಎರಡು ತುಂಬಲು ಒಂದು ತುಂಬಲೇ ಇಲ್ಲ.
ಇದರ ಅರ್ಥ ಏನು?
ಇದು ಒಬ್ಬ ಜೀವನ ಸ್ವರೂಪದ ದೇಹದ ಬಗ್ಗೆ ಹೇಳ್ತಾ ಹೋಗ್ತಾರೆ. ಈಗ ನಮಗೆ ಏನೇ ಒಂದು ಪಾಪ ಪುಣ್ಯಗಳು ಅಂತ ಬೇಕಾದ್ರೆ ಪುಣ್ಯ ಮಾಡ್ಬೇಕಾದ್ರೆ ಸಾಧನೆ ಆಗ್ಬೇಕು, ಏನಾದ್ರು ಸೇವೆಗಳು ಮಾಡಬೇಕು, ದೇವರ ಸೇವೆ ಎಲ್ಲ ಮಾಡ್ಬೇಕು. ಅದು ಮಾಡೋದು ಹೇಗೆ ಅಂದ್ರೆ ಈ ಶರೀರದಿಂದ ಮಾಡ್ತೀವಿ, ಅರ್ಥ ಆಯ್ತಾ? ಸಾಧನೆಗಳು ಆಗ್ಬೇಕಂದ್ರೆ ಈ ಶರೀರದಿಂದನೇ ಆಗ್ಬೇಕು, ಬೇರೆ ಯಾವ ಶರೀರದಿಂದ ಆಗಲ್ಲ. ಅದರಿಂದ ಒಬ್ಬ ಜೀವ ಸ್ವರೂಪನಿಗೆ ಮೂರು ಶರೀರಗಳಿರ್ತಾವ ಅಂತ ಹೇಳ್ತಾರೆ. ಲಿಂಗ ದೇಹ, ಅನಿರುದ್ಧ ದೇಹ, ಸ್ಥೂಲ ದೇಹ ಅಂತ ಹೇಳಿ. ಇದು ಸ್ಥೂಲ ದೇಹ, ನಮ್ಮ ಕಣ್ಣಿಗೆ ಕಾಣುವಂತದ್ದು ಇದು ಸ್ಥೂಲ ದೇಹ. ಇದು ಇದ್ರ ಒಳಗಡೆ ಅನಿರುದ್ಧ ದೇಹ ಒಂದಿದೆ, ಅದು ಕಣ್ಣಿಗೆ ಕಾಣಿಸಲ್ಲ. ಅದ್ರ ಒಳಗಡೆ ಲಿಂಗ ದೇಹ ಇದೆ, ಅದು ಕಣ್ಣಿಗೆ ಕಾಣಿಸಲ್ಲ. ಅದಕ್ಕೆ ಹೇಳಿದ್ರು ಏನಂತಂದ್ರೆ ಜೀವ ಸ್ವರೂಪ ಎಷ್ಟಿದ್ದಾನೆ ಒಂದು ಆಕಾರ ಅಂತಂದ್ರೆ, ಮುಳ್ಳು ಕೊನೆಯ ಮೇಲೆ ತುದಿ ಎಷ್ಟಿದೆ ಅದ್ರ ಪಾಯಿಂಟ್, ಚಿಕ್ಕದು ಪಾಯಿಂಟ್ ಅದು, ಹೌದಾ? ಆ ಚಿಕ್ಕ ಪಾಯಿಂಟ್ ಅಷ್ಟು ಜೀವ ಸ್ವರೂಪ ಇರೋದು ಅಷ್ಟೇ, ಅವನ ಆಕಾರನೇ ಅಷ್ಟು, ಮಾಡೋದಿಷ್ಟು ದೊಡ್ಡ ಚೇಷ್ಟೆ, ಅವನಿರೋದಿಷ್ಟು ಚಿಕ್ಕದು. ಅಂತಹ ಚಿಕ್ಕ ಚೇ ಇರ್ತಕ್ಕಂಥವನಿಗೆ ಲಿಂಗ ದೇಹ ಕೊಡ್ತಾರೆ, ಅದ್ರ ಮೇಲೆ ಅನಿರುದ್ಧ ದೇಹ ಕೊಟ್ರು, ಎರಡು ಕೊಟ್ರು, ಅದ್ರ ಮೇಲೆ ಸ್ಥೂಲ ದೇಹ ಬಂತು, ಆಯ್ತಾ? ಲಿಂಗ ದೇಹದಿಂದ ಅನಿರುದ್ಧ ದೇಹದಿಂದ ಏನು ಸಾಧನೆಗಳಾಗ್ಲಿ ಸೇವೆಗಳಾಗ್ಲಿ ಮಾಡ್ಲಿಕ್ಕೆ ಆಗಲ್ಲ, ಏನು ಮಾಡ್ಲಿಕ್ಕಾಗಲ್ಲ. ಅದರಿಂದ ಬರೀ ಇರೋದಷ್ಟೇ, ಸುಮ್ಮನೆ ಇರ್ತಾನೆ ಅಷ್ಟೇ, ಅವನು ಏನು ಪ್ರ ಉಪಯೋಗ ಇರಲ್ಲ. ಸ್ಥೂಲ ದೇಹ ಬಂದ್ಮೇಲೆ ಸಾಧನೆ ಆಗ್ಬೇಕು, ಅಂದ್ರೆ ಪುಣ್ಯ ಪಾಪಗಳು ಕೆಲಸಗಳು ಇಂಥವೆಲ್ಲ ಆಗ್ಬೇಕು. ಹೌದಾ? ಪುಣ್ಯಕ್ಕೆ ಸಾಧನೆ ಅಂತ ಅರ್ಥ. ಸಾಧನೆ ಅಂದ್ರೆ ಪುಣ್ಯಕ್ಕೆ ಸಾಧನೆ ಅಂತ ಹೇಳೋದು ಹೆಚ್ಚಾಗಿ, ಇವು ಆಗ್ಬೇಕು. ಆದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ ಲಿಂಗ ದೇಹದಿಂದ ಮತ್ತು ಅನಿರುದ್ಧದಿಂದ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಏನು ಪುಣ್ಯ ಕಾರ್ಯಗಳನ್ನ ಮಾಡ್ಕೊಳ್ಳಿಕ್ಕೆ ಆಗಲ್ಲ, ಗೊತ್ತಾಯ್ತಾ? ಇನ್ನ ಮಾಡ್ಕೊಳ್ಳಿಕ್ಕೆ ಬರಬೇಕಾಗಿದ್ದು ಈ ಸ್ಥೂಲ ದೇಹದಿಂದ, ಇದರಿಂದಲೂ ಆಗ್ತಾ ಇಲ್ಲ. ಬರೀ ತಿಂತಾನೆ ಮಲಗ್ತಾನೆ, ಸುಖ ಬೇಕಾಗಿದೆ ಅಷ್ಟೇ ಹೊರತು ಯಾವ ದೇವ್ರ ಭಕ್ತಿ ಆಗಲಿ, ದೇವ್ರಿಗೆ ನಮಸ್ಕಾರ ಆಗಲಿ, ಪೂಜೆ ಆಗಲಿ, ಅವನ ಬಗ್ಗೆ ತಿಳ್ಕೊಳ್ಳೋದಾಗ್ಲಿ, ಗುಡಿಗೆ ಹೋಗೋ ದರ್ಶನ ಮಾಡೋದಾಗ್ಲಿ, ಪ್ರದಕ್ಷಿಣೆಗಳಾಗ್ಲಿ ಏನು ಮಾಡಲ್ಲ, ಸಾಧನೆನೇ ಇಲ್ಲ. ಅದಕ್ಕೆ ಹೇಳಿದ್ದೇನು, ಜೀವ ಸ್ವರೂಪನ ಮೇಲೆ ಮೂರು ಕೆರೆ ಕಟ್ಟಿ, ಮುಳ್ಳು ಕೊನೆಯ ಮೇಲೆ ಮೂರು ಕೆರೆ ಕೊಟ್ಟರು, ಲಿಂಗ ದೇಹ, ಅನಿರುದ್ಧ ದೇಹ, ಸ್ಥೂಲ ದೇಹ ಕೊಟ್ಟರು. ಅದರಲ್ಲಿ ಎರಡು ತುಂಬಲಿಲ್ಲ. ಎರಡು ತುಂಬಲಿಲ್ಲ ಅಂದ್ರೆ ಏನು, ಕೆರೆ ತುಂಬಬೇಕು, ನೀರು ತುಂಬಬೇಕು, ಅಂದ್ರೆ ಸಾಧನೆ ಆಗ್ಬೇಕು ಅಂತ ಅರ್ಥ. ಅವು ಎರಡು ತುಂಬಲಿಲ್ಲ ಅಂದ್ರೆ ತುಂಬಂಗಿಲ್ಲ ಅಂತ, ಅದರಿಂದ ಸಾಧನೆ ಆಗಲ್ಲ ಅಂತ ಅರ್ಥ. ಲಿಂಗ ದೇಹದಿಂದ ಅನಿರುದ್ಧ ದೇಹದಿಂದ ಸಾಧನೆ ಆಗಲ್ಲ. ಇನ್ನು ಸಾಧನೆ ಆಗ್ಬೇಕಾಗಿದ್ದು ಈ ದೇಹದಿಂದ. ಇದು ಮೂರು ದೇಹದಲ್ಲಿ ಎರಡು ತುಂಬಲಿಲ್ಲ, ಒಂದು ತುಂಬಲೇ ಇಲ್ಲ.
ಎರಡು ತುಂಬೋದು, ಎರಡು ತುಂಬೋದಿಲ್ಲ, ಇನ್ನೊಂದು ತುಂಬುತ್ತಾ ಇಲ್ಲ,
ಹ್ಮ್ ತುಂಬೋದಿಲ್ಲ, ತುಂಬ್ತಾನೆ ಇಲ್ಲ. <laughs> ಓ,
ಅಂದ್ರೆ ಸಾಧನೆ ಆಗ್ತಾ ಇಲ್ಲ ಅಂತ ಅರ್ಥ.
ಆ ಆ ಸಾಧನೆಗೆ ನಾವು ಮನಸ್ಸು ಕೊಡ್ತಿಲ್ಲ.
ಹಾ, ಇಂತಹ ದೇಹಕ್ಕೆ ಬರ್ತಾರೆ ಮೂರು ಜನ.
ಹ್ಮ್ ಹಾ
ಮತ್ತೆ
ಹಾ ಯಾರು?
ಅವ್ರ್ಯಾರು?
ಹಾ
ಕುಂಟರು ಬರ್ತಾರೆ ಅಂತ ಹೇಳ್ತಾರೆ ಹಾಡಲ್ಲಿ.
ಹಾ
ಅಂದ್ರೆ ಮೂರು ಕೊಂಚರು ಬರ್ತಾರೆ, ಅದರಲ್ಲಿ ಇಬ್ಬರು ಕುಂಟರು, ಒಬ್ಬನಿಗೆ ಕಾಲಿಲ್ಲ.
<laughs> ಹಾ ಹಾ
ಗೊತ್ತಾಯ್ತಾ? ಒಬ್ಬನಿಗೆ ಇಬ್ಬರಿಗೆ ಕುಂಟರು ಇದ್ದಾರೆ. ಕುಂಟ್ರು ಅಂದ್ರೆ ಏನು? ಕಾಲಿಲ್ಲ ಅಂತ ಅರ್ಥ. ಇಬ್ಬರು ಸರಿ ಇಲ್ಲ ಅಂತ ಅರ್ಥ. ಅಂದ್ರೆ ಲಿಂಗ ದೇಹ ಅನಿರುದ್ಧ ದೇಹಗಳಿಂದ ಏನು ಮಾಡ್ಕೊಳಕ್ ಸಾಧ್ಯ ಇಲ್ಲ.
ಹಾ ಹಾ ಹಾ
ಕಾಲಿದ್ರು ಕುಂಟ್ರಿದ್ದಂಗ ಅವ್ರು, ಪ್ರಯೋಜನ ಇಲ್ಲ. ಇನ್ನ ಕಾಲಿದ್ದವೆ ಸಾಧನೆ ಮಾಡ್ಕೊಳಕ್ ಆಗತ್ತೆ ಅಂತಂದ್ರೆ ಅದರಿಂದ ಆಗ್ತಾ ಇಲ್ಲ.
ಹಾ ಹ್ಮ್
ಅಂದ್ರೆ ಏನು? ತಂದೆ ತಾಯಿಗಳು ರಿಲೇಷನ್ಸ್ಗಳು ಬರ್ತಾರೆ, ಬಂದ್ರೆ ಅವರಾದ್ರೂ ಸಾಧನೆ ಮಾಡಿಸ್ತಾರ ಅಂದ್ರೆ ಅವರು ಮಾಡಲ್ಲ, ಅದರಿಂದನೂ ಸಪೋರ್ಟ್ ಸಿಗಲ್ಲ.
ಹಾ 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 ಹಾ
ಈ ಇಂತಹ ಸಪೋರ್ಟಿಗಾಗಿ ಮೂರು ಎಮ್ಮೆಗಳು ಬರ್ತವೆ ಇಂಥವನಿಗೆ.
ಹಾ ಹಾ
ಈ ಮೂರು ಎಮ್ಮೆಗಳನ್ನು ಕೊಟ್ಟರೆ ಏನಾಗುತ್ತೆ? ಅಲ್ಲಿ ಮೂರು ಎಮ್ಮೆಗಳು ಬಂದ್ರೆ ಎರಡು ಬರಡು, ಒಂದಕ್ಕೆ ಕರುವೇ ಇಲ್ಲ.
ಅಂದ್ರೆ ಏನದು?
ಬರಡು ಅಂದ್ರೆ ಮಕ್ಕಳು ಕರು ಹಾಕಲ್ಲ ಅಂತ ಅರ್ಥ, ಬಂಜಿ ಅಂತ ಅರ್ಥ.
ಹಾ
ಬಂಜಿ ಅಂದ್ರೆ ಮಕ್ಕಳಾಗಲ್ಲ ಅಂತ ಅರ್ಥ. ಅದಕ್ಕೆ ಎಮ್ಮೆಗಳು ಮರಿ ಹಾಕ್ಬೇಕು, ಕರು ಹಾಕ್ಬೇಕು.
ಹಾ
ಅದು ಹಾಕಿದ್ರೆ ಹಾಲು ಕೊಡ್ತದೆ, ಕರು ಹಾಕಿಲ್ಲ ಅಂದ್ರೆ ಹಾಲೇ ಕೊಡ್ತದೆ ಅದು.
ಹ್ಮ್ ಹಾ
ಹಾಗೆ ಮೂರು ಎಮ್ಮೆಗಳನ್ನು ಕೊಟ್ರಂತ ಅಂದ್ರೆ ಮತ್ತೆ ಸಂಬಂಧಗಳು ಬಂದು ಇದಕ್ಕೆ ಮತ್ತೆ ಹೆಂಡತಿ ಮಕ್ಕಳು ಅನ್ನೋ ಸಂಬಂಧಗಳು ಬಂದು ಅವರಿಂದನೂ ಸಾಧನೆ ಆಗಲ್ಲ, ಇವನು ಸಾಧನೆ ಮಾಡ್ಕೋತಾ ಇಲ್ಲ.
ಹಾ ಹಾ ಹ್ಮ್ ಹ್ಮ್
ಎರಡು ಬರಡು, ಬರಡು ಅಂದ್ರೆ ಮಕ್ಕಳಾಗಲ್ಲ ಅವಕ್ಕೆ.
ಹಾ ಗಂಡು ಮಕ್ಕಳ?
ಅಂದ್ರೆ ಯಾವುದೇ ಇರಲಿ ಕರುವೆ ಹಾಕಲ್ಲ ಅದು ಒಟ್ಟು.
ಹಾ ಹಾ
ಇನ್ನೊಂದಕ್ಕೆ ಕರುವೆ ಇಲ್ಲ.
ಹಾ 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 ಹಾ
ಅಂದ್ರೆ ಮೂರು ಅರ್ಥ ಸೇಮ್. ಅದೇ ಹಿಂಗೆ ಎರಡು ತುಂಬೋದು, ಒಂದು ತುಂಬಲೇ ಇಲ್ಲ ಅನ್ನೋ ಅರ್ಥದಲ್ಲಿ ಇಲ್ಲಿಯೂ ಕೂಡ ಎಷ್ಟೇ ಸಾಧನೆಗಳು ಬಂದರೂ ಕೂಡ ಅವುಗಳಿಂದ ಸಾಧನೆ ಆಗ್ತಾ ಅಂದ್ರೆ ಅವು ಎರಡರಿಂದನೂ ಸಾಧನೆ ಆಗಲ್ಲ, ಇದರಿಂದನೂ ಆಗ್ತಾ ಇಲ್ಲ ಅಂತ ಅರ್ಥ.
ಹಾ ಹ್ಮ್ ಹ್ಮ್
ಹೀಗೆ ಅದ್ಭುತವಾಗಿ ಹಾಡು ಜೀವನ ಸ್ವರೂಪವನ್ನು ಹೇಳಿ Purandara Dasaru ಹೇಳಿದ್ದುದು.
ಹ್ಮ್
ಕೊನೆಗೆ ಇಂಥ ದೇಹದಿಂದ ಏನು ಮಾಡ್ಕೊಳಕ್ ಆಗ್ತಾ ಇಲ್ಲ, ಕೊನೆಗೆ ಇದನ್ನ ತಾಕಿಸಿ ನಮಗೆ ಪುರಂದರ ವಿಠಲ ಅನ್ನೋ ಜ್ಞಾನವನ್ನು ಕೊಡಿಸಪ್ಪ ಸ್ವಾಮಿ ಅಂತ ಪ್ರಾರ್ಥನೆಯನ್ನ ಮಾಡಿ ಆ ಹಾಡು ಮಾಡಿದ್ದಾರೆ.
ಹ್ಮ್ ಹಾ ಹ್ಮ್
ಅದ್ಭುತವಾದಂಥ ಅರ್ಥಗಳಿದ್ದಾವೆ ಹಾಡಿಗೆ.
ಹ್ಮ್
ಹಾಡು ಲಿರಿಕ್ಸ್ ಬೇಕು, ಸಿಕ್ತಂದ್ರೆ ಹೇಳಿಕ್ಕೆ ಈಸಿ ಆಗ್ತದೆ. ಹಾಡು ಬಾಯಿಗೆ ಬರಲ್ಲ.
ಹಾ
ಕೆಲವೊಂದು ಪದಗಳು ಗೊತ್ತಿದ್ದಾವೆ, ಕೆಲವೊಂದು ಗೊತ್ತಿಲ್ಲ.
ಹಾ
ಅದು ಬಂದ್ರೆ ಲಿರಿಕ್ಸ್ ಅನ್ನೋ ಗೊತ್ತಿದೆ, ಗೊತ್ತಾದ್ರೆ ಅರ್ಥ ಹೇಳ್ಬಿಡ್ಬೋದು ಈಸಿಯಾಗಿ.
ಹಾ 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 ಒಂದ್ಸಲ ಕೇಳ್ತೀನಿ.
ಅಷ್ಟು ಅದ್ಭುತವಾಗಿಂತ ಹಾಡು ಅದು.
ಹಾ ಮತ್ತೊಂದ್ಸಲ ಕೇಳೋಣ. ಹಾ thanks ಗುರುಗಳೇ. ನಾನು ಇದನ್ನ ಲಿರಿಕ್ಸ್ ಸಮೇತ ನಿಮ್ಮ ಹತ್ರ ಇನ್ನೊಂದ್ಸಲ ಪೂರ್ತಿ ಹಾಡಿಗೆ ಕೇಳ್ತೀನಿ ನಾನು ಈ ಸಲ.
ಅವಶ್ಯ ಅವಶ್ಯ ಅದನ್ನ ಹೇಳ್ತೇನೆ, ಅವಾಗ ಹೇಳ್ಕೊಡ್ತೇನೆ, ಅದೆಲ್ಲ ಇದೆ.
ಮತ್ತೊಂದ್ಸಲ. ಹಾ ಹಾ
ನನ್ನ ಅರ್ಥ ನನಗೆ ಅರ್ಥ ಗೊತ್ತಿಲ್ಲ, ಲಿರಿಕ್ಸ್ ಇಲ್ಲ ಅಷ್ಟೇ.
ಲಿರಿಕ್ಸ್ ಲಿರಿಕ್ಸ್ ಕೇಳಿದಾಗ ನಿಮ್ಗೆ ಹಾ ಹಾ
ಲಿರಿಕ್ಸ್ ಸಿಕ್ಕರೆ ಈಸಿಯಾಗಿ ಅರ್ಥ ಹೇಳ್ಬಿಡ್ಬೋದು. ಬಹಳ ಅದ್ಭುತ ಅಂತ Purandara Dasaru ಮಾಡಿದ್ದ ಹಾಡು, ಬಹಳ ಕೊನೆಗೆ ಟೊಣಪೆಗಳು ಅಂತ ಬರ್ತದೆ ವಿಷಯದಲ್ಲಿ.
ಹಾ
ಟೊಣಪೆಗಳು ಅಂದ್ರೆ ಹಿಂದಿನ ಕಾಲದಲ್ಲಿ ದೊಡ್ಡ ನಾಲ್ಕೈದು ಎಲಿ ಹಾಕಿ ಬಡಿಸೋರು. ನಾಲ್ಕೈದು ಎಲಿ ಹಿಂಗೆ ಹಾಕಿದ್ರೆ ಅಲ್ಲಿ ಹಾಕಿದ್ದನ್ನ ಹೆಂಗೆ ತೊಳ್ಕೊಳ್ಳೋದು ಹೆಂಗೆ ಅವನು? ಅದಕ್ಕೆ ಒಂದು ಟೊಣಪೆ ಅಂತ ಬರೋದು, ಒಂದು ಕೋಲಿಗೆ ಹಿಂಗೆ ಇರ್ತಿತ್ತು ಕೈ ಥರ, ಅದನ್ನ ಹಾಕಿ ಹಿಂಗೆ ಎಳ್ಕೊಳ್ಳೋದು. ಅವ್ನಿಗೆ ಏನು ಪಲ್ಯ ಬೇಕೋ ಚಟ್ನಿ ಬೇಕೋ ಅಂತ ಹಿಂಗೆ ಎಳ್ಕೊಳ್ತಿದ್ದ ಅದರಿಂದ ತನ್ನ ಜಾಗಕ್ಕೆ ಎಲ್ಲೆಲ್ಲಿ ಹಾಕಿದ್ರೆ ಆ ಥರ ಇರೋದು ಆ ಟೊಣಪೆಗಳು ಅಂತ. ಅಂಥದ್ದು ಕೊಡೋದು ಅಂಥದ್ದು ಇರ್ತದೆ. ಅಂದ್ರೆ ನಮ್ಗೆ ಅದು ಕೊಟ್ಟರು ಕೂಡ ನಮ್ಗೆ ತಕ್ಕೊಳಕ್ ಆಗ್ತಾ ಇಲ್ಲ ಸ್ವಾಮಿ, ಅದನ್ನ ತಾಕಿಸಿ ನಮಗೆ ಅನುಗ್ರಹವನ್ನು ಮಾಡು ಅಂತ ಕೊನೆಯಲ್ಲಿ ಹೇಳ್ತಾರೆ ಹಾಡಲ್ಲಿ.
ಅಲ್ಲ, ಜಗತ್ನಲ್ಲಿ ನಮ್ಗೆ ಏನ್ ಬೇಕೋ ಎಲ್ಲ ದೂರದಲ್ಲಿ ಇರುತ್ತೆ.
ಹಾ, ಅದು ತಗೊಳ್ಳೋ ಶಕ್ತಿ ನಮಗಿಲ್ಲ. ಇದ್ರು ಇದ್ರೂ ಕೂಡ ತಕ್ಕೊಳಿಕ್ ಆಗ್ತಾ ಇಲ್ಲ ನಮ್ಮ ಕೈಯಿಂದ. ಅದನ್ನ ತಾಕಿಸಿ ನಮಗೆ ಸಲಹು ಅಂತ ಹೇಳ್ತಾರೆ ಕೊನೆಯಲ್ಲಿ, ಅದರಲ್ಲಿ ಬರ್ತದೆ. ಟೊಣಪೆಗಳ ತಾಕಿಸಿ ನಮಗೆ ಸಲಹು ಸ್ವಾಮಿ ಪುರಂದರ ವಿಠಲ ಅಂತ ಹೇಳ್ಕೊಂಡು ಮಾಡ್ತಾರೆ.
ಒಂದೇ ಬಿಟ್ರು ಕಟ್ ಮಾಡಿ ಕಟ್ ಮಾಡಿ ಗುರುಗಳು ಬಂದು.